ಒಂದು, ಎರಡು, ಮೂರು, ಇದು ನಾಲ್ಕು, ಇದು ಐದು, ಇದು ಆರು, ಇದು ಏಳು, ಎಂಟು, ಒಂಬತ್ತು, 10, ನೋಡ್ರಿ, 11, 12, 13, ಇದು ಮ್ಯಾಲೆಲ್ಲ ಹಾಗೆ ಸೆಟ್ಟಿಂಗ್ ಚಾಲು ಅದ್ರಿ. 14, 15, ಇದು 16. ಕಮ್ಮಿ ಕಮ್ಮಿ ಒಂದು ಗಿಡಕ್ಕೆ 20 ಮ್ಯಾಲೆ ಕಾಯವ್ ನೋಡ್ರಿ. ಇದು ಗಿಡ ಎಟ್ಟದಪ್ಪ ಅಂದ್ರೆ ಹೈಟ್ ಇದು ಸದ್ಯಕ್ಕೆ ಇದು ಭಾಳ ಅದ ರೀ, 2-2.5 ಫೂಟ್ ಹೈಟ್ ಅದ ರೀ. ಹಿಂಗೆ ಕಾಣಿಸ್ತ ನಮ್ಮ ಪ್ಲಾಟ್. ಎಲ್ಲ ಕಟ್ಕೊಂಡ್ ತಂದಿದ್ದೇವೆ ರೀ, ಎಲ್ಲ ಕಟ್ಟಿಗೆ ಹೊಡೆದಿದ್ದೆವು. ಯಾವ ಪದ್ಧತಿಲಿ ಕಾಣಿಸ್ತಪ್ಪ ಅಂದ್ರೆ ಪ್ಲಾಟ್ ನೋಡ್ರಿ, ಹ್ಯಾಂಗೆ ಕಾಣಿಸ್ತದ. ಇದು ಎಟ್ಟೋ ಆಗಿ ಅಂದ್ರೆ 10,000ಕ್ಕಿಂತ ಹೆಚ್ಚವ್ರಿ ಆಗಿ, 11,000 ಆಗ್ಯಾವ ರೀ. ಈ ಸಾಲಿನ ಹಿಡ್ದು ಈ ಸಾಲಿನ ತನಕ ಏನು ಎಟ್ಟದ ಅಂತಾರಪ್ಪ ಅಂದ್ರೆ 6 ಫೂಟ್ ಅದ ರೀ. ಇದ್ರೊಳಗೆ ನಮ್ಮ ಟ್ರ್ಯಾಕ್ಟರ್ ಆರಾಮ್ ಸರಿ ನಡೀತದೆ ರೀ. ಯಾಕಂದ್ರೆ ನಾವು ಮಲ್ಚಿಂಗ್ ಮಾಡಿ ಅದ್ರೊಳಗೆ ಡ್ರಿಪ್ ಹಾಕಿಸಿಂದ್ರ ನಾವು ಅಗಿ ಹಚ್ಚಿದೇವು ರೀ. ಇದು ನೋಡ್ರಿ, ಹೂವು ಮತ್ತು ಕಾಯಿ ಎಟ್ ಸೆಟ್ಟಿಂಗ್ ಅದ, ಏನ್ ಸುದ್ದಿ ಭರ್ಪೂರ್ ಪ್ರಮಾಣ ಅದ ಮತ್ತು ರೋಗರಾಯಿ ಏನಿಲ್ಲ ರೀ ಸದ್ಯಕ್ಕೆ ಏನಾರೇ. ನೋಡ್ರಿ, ಕಂಟಿನ್ಯೂ ಔಷಧ ಫವಾರಣಿ ಮತ್ತು ಖಾತೆ ಚಾಲು ಇರ್ತದೆ ರೀ. ಈ ಪ್ಲಾಟ್ ನೋಡ್ರಿ, ಇದು ಹೆಂಗೆ ಕಾಣಿಸ್ಲಿಕತ್ತದ ನಿಮ್ಗೆ. ಎಲ್ಲ ಕಟ್ಟಿಗೆ ಟೋಟಲಿ ಹೊಡೆದು ಕಿಸಿಂದ್ರ ಈಗ ಯಾಕೆ ಕಟ್ಟಿದೇವಪ್ಪ ಅಂದ್ರೆ ಇವು ಗಿಡ ಎಲ್ಲ ಬಿದ್ದು ಮುರಿಬಾರ್ದು ಅಂತ ಹೇಳಿ. ಯಾಕಂದ್ರೆ ಇದು ಬಕ್ಕುಳ್ ಮೆತ್ತಗೆ ಇರ್ತದೆ ರೀ ಹೊರೈಟಿ. ಇದು ಯಾವ್ದು ಹೊರೈಟಿ ಇದಪ್ಪ ಅಂದ್ರೆ ಬೆಳ್ಗವ್ ಪೋಪಟಿ ಅಂತೇಳಿ ಬರ್ತದೆ ರೀ. ಇದು ನೋಡ್ರಿ, ಹೂವು, ಹೂವಿನ ಸೆಟ್ಟಿಂಗ್ ಏನು ಭರ್ಪೂರ್ ಪ್ರಮಾಣ ಅದ ರೀ, ಎಲ್ಲ ಕಡೆ ಕಾಣಿಸ್ಲಿಕತ್ತದ. ಇದ್ರೊಳಗೆ ಉತ್ಪನ್ನ ಹೆಂಗದಪ್ಪ ಅಂದ್ರೆ ಈ ಸದ್ಯಕ್ಕೆ ಮಾರ್ಕೆಟ್ ಥೋಡೆ ಡೌನ್ ಆಗ್ಯದ ರೀ. ಥೋಡೆ ಅಂದ್ರೆ ಈಗ ಅಂದ್ರೆ ಭೀ 10 ಕಿಲೋಕ್ಕೆ 300, 350 ತನಕ ಮಾರ್ಲಿಕತ್ತದ ರೀ. ನಾವು ಮಲ್ಚಿಂಗ್ ಯಾವ ಪದ್ಧತಿಲಿ ಹಾಕಿದೇವಪ್ಪ ಅಂದ್ರೆ ನಾವು ಟ್ರ್ಯಾಕ್ಟರ್ ಮೇಲೆ ಮಲ್ಚಿಂಗ್ ಹಾಕೊಂಡು ತೊಂದಿದೇವೆ ರೀ. ಯಾಕಂದ್ರೆ ಮಲ್ಚಿಂಗ್ ಮಷಿನ್ ಮೇಲೆ, ಆದ್ರೆ ಈಗ ಲೇಬರ್ ಸಿಗ್ಲಿಕ್ಕಿಲ್ಲ ಅಂತೇಳಿ ಅದ್ರ ಸಲಕ ನಾವೆಲ್ಲ ಮಲ್ಚಿಂಗ್ ಗಿಲ್ಚಿಂಗ್ ಎಲ್ಲ ಆಧುನಿಕ ಪದ್ಧತಿಲಿ ಹಾಕೋದು ಮಾಡೋದು ಮಾಡ್ಲಿಕತ್ತೇವೆ ರೀ. ಮತ್ತು ಇದು ನೋಡ್ರಿ, ಪ್ಲಾಟ್ ಹಿಂಗೆ ಕಾಣಿಸ್ಲಿಕತ್ತದೆ ಸದ್ಯಕ್ಕೆ ಈ ಸ್ಟೇಜ್ನಾಗ ಅದ. ಹೈಟ್ ಎಟ್ಟದಪ್ಪ ಅಂದ್ರೆ 2-2.5 ಫೂಟ್ ಆರಾಮ್ಸಿರಿ, ಎಲ್ಲ ಕಡೆ 2.5 ಫೂಟ್ ಮುಂದದ ರೀ. ಮತ್ತು ಇದು ಎಲ್ಲ ಕಟ್ಗೆ ಯಾವ ಪದ್ಧತಿಲಿ ಹೊಡ್ಕೊಂಡಿವಪ್ಪ ಅಂದ್ರೆ ನಾವು ಈ ಕಟ್ಗಿದು ಈ ಕಟ್ಗೆ ತಕ ಅಂತಾರ 20 ಫೂಟ್ ತಕ ಅದ ರೀ. ಈ ಎರಡು ಕಡೆ ಮತ್ತು ದಂಡಿಗೆ ಹ್ಯಾಂಗ ಪದ್ಧತಿಲಿ ಅಂದ್ರೆ ಹಿಂಗೆ ಕ್ರಾಸ್ ಕಟ್ಗೆ ಕಟ್ಕೊಂಡು ಕಿಸಿಂದ್ರ ಈ ಪದ್ಧತಿಲಿ ಹಿಂಗೆ ಕ್ರಾಸ್ ಕಟ್ಗೆ ಕಟ್ಟಿ ಕಿಸಿಂದ್ರ ಎರಡು ದಂಡಿ ಕಟ್ಗೆ ಹೊಡೆದು ಆಮೇಲೆ ಈ ದಂಡಿಗೆ ಏನು ಮಾಡಿದೆವಪ್ಪ ಅಂದ್ರೆ ನಾವು ಕುಟ್ಟ ಯಾವ ಪದ್ಧತಿಲಿ ಹೊಡೆದಿದ್ದೇವೆ ಅಂದ್ರೆ ಇದು ನೋಡ್ರಿ, ಸಳೆ ಹೊಡೆದಿದ್ದೇವೆ. ಸಳೆ ಯಾಕಪ್ಪ ಅಂದ್ರೆ ಸಳೆ ಗುಂಬ ಹೋಗ್ತದ ಮತ್ತು ಟೈಮ್ ಹಿಡಲ್ಲ ರೀ, ಪಟ ಪಟ ಸಳೆ ಹೊಡ್ಕೊತ ಹೋಗುತ್ತೇವೆ. ಆಮೇಲೆ ನಮ್ಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಇದಕ್ಕೆಲ್ಲ ಹ್ಯಾಂಗೆ ನೀರ ಮತ್ತು ಖಾತ್ ಹ್ಯಾಂಗೆ ಬಿಡ್ತೇವೆ ಅಂದ್ರೆ ಇದು ನೋಡ್ರಿ, ಇದೆಲ್ಲ ಮಲ್ಚಿಂಗ್ ಪೇಪರ್ದಾಗ ನಮ್ಮ ಡ್ರಿಪ್ ಅವ್ರಿ, ಡ್ರಿಪ್ ಲೈನಲ್ಲಿ ನಾವೆಲ್ಲ ಖಾತಾ ಮತ್ತು ಏನ್ ಬಿ ಲಿಕ್ವಿಡ್ ಬಿಡೈತಂದ್ರೆ ಅದರಲ್ಲಿ ಬಿಡ್ತೇವೆ ರೀ. ಫವಾರಣಿ ಮ್ಯಾಲೆ ಮಾಡ್ತೇವೆ. ಈ ಸದ್ಯಕ್ಕೆ ಇದು ನೋಡ್ರಿ, ಪೂರ್ಣ ಪ್ಲಾಟ್ ಹೆಂಗೆ ಕಾಣಿಸ್ಲಿಕತ್ತದ. ಇದ್ರ ವ್ಯೂ ನೋಡ್ರಿ, ನಿಮ್ಗೆ ಜೂಮ್ ಮಾಡಿ ತೋರಿಸ್ತೀನಿ ನಾ. ನೋಡ್ರಿ, ಇದು ದಂಡಿ ಹಿಡ್ದು ಆ ದಂಡಿ ತನಕ ಹೆಂಗೆ ಕಾಣಿಸ್ಲಿಕತ್ತದಪ್ಪ ಅಂದ್ರೆ ಪದ್ಧತಿ ಏಕ್ ನಂಬರ್ ಪ್ಲಾಟ್ ಅದ್ರಿ. ಏನೋ ಅಜ್ಜಿಬತ್ ಏನ್ ಅಡ್ಚಣೆ ಇಲ್ರಿ ಸದ್ಯಕ್ಕೆ, ಏನ್ ರೋಗ ರಾಯಿ ಅದು ಏನೂ ಇಲ್ರಿ, ಎಲ್ಲ ಕಂಟ್ರೋಲ್ ಮಾಡಿ ತೊಂದರಿ. ಮತ್ತು ನಿಮ್ಮ ಬಲ್ಲಿ ಯಾವ್ದು ಬೆಳೆ ಹಾಕ್ತೀರಿ, ಯಾವ ಪದ್ಧತಿಲಿ ಮೆಣಸಿನ್ಕಾಯಿ ಮಾಡ್ತೀರಿ, ಡಬ್ಬು ಮೆಣಸಿನ್ಕಾಯಿ ಮತ್ತು ಚಿಟ್ ಮೆಣಸಿನ್ಕಾಯಿ ಯಾವ ಪದ್ಧತಿಲಿ ಮಾಡ್ತೀರಿ, ಕಮೆಂಟ್ ಮಾಡಿರಿ. ಎಕರೆ ಅಗಿ ಎಟ್ ಕುಂದಿರ್ತಾವಪ್ಪ ಅಂದ್ರೆ 10 11,000 ಅಗಿ ಕುಂದಿರ್ತಾವೆ ರೀ. ಇದು ಯಾಕಪ್ಪ ಅಂದ್ರೆ ಇದು ಪೂರ್ಣ 1 ಎಕರ್ ಪ್ಲಾಟ್ ಅದ ರೀ ಪೂರಾ ಎಲ್ಲ. ಇದು ಅಂತರ ಹ್ಯಾಂಗೆ ಹಚ್ಕೊಂಡಿದೇವಪ್ಪ ಅಂದ್ರೆ ಇದು ನೋಡ್ರಿ, ಅಲ್ಟರ್ನೇಟ್ ಹಚ್ಚಿದೇವು ನಾವೆಲ್ಲ. ಈ ಸಾಲಿ ಇದು ಇಲ್ಲಿ ಹಿಂಗೆ ಅಲ್ಟರ್ನೇಟ್ ಎಲ್ಲ ಹೋಲ್ ಹೊಡ್ಕೊಂಡು ಕಿಸಿಂದ್ರೆ ಇದು ನೋಡ್ರಿ, ಹಿಂಗೆ ಕಾಣಿಸ್ತದ ಒಳಗಿಂದ ಒಳಗೆ.
ನೋಡ್ರಿ ಮಾಲ್ ಹಂಗೆ ಕ್ವಾಲಿಟಿ ಫುಲ್ ಕ್ವಾಲಿಟಿ ಮಾಲ್ ಅದ್ರಿ ಇದು. ಯಾಕಪ್ಪ ಅಂದ್ರೆ ಫುಲ್ ಬೆಳ್ಗಾವ್ ಪೋಪಟಿ ಮಾಲ್ ಹಂಗೆ ಆವಾಜ್ ಬರ್ತದೆ ನೋಡ್ರಿ ಒಡ್ಯಾನ. ಕ್ವಾಲಿಟಿ ಮಾತ್ರ ಖತರ್ನಾಕ್ ಅದ್ರಿ. ಒಂದು ಎಕರ್ದಾಗ ಇದು ಎಷ್ಟು ಟನ್ ಮಾಲ್ ಹೊಂಟದಪ್ಪ ಅಂದ್ರೆ 25 30 ಟನ್ ಮಾಲ್ ಆರಾಮ್ ಸರಿ ಹೊಂಟದ ರೀ. ಮತ್ತು 300 ರೂಪಾಯಿ ಹಿಡಿದ್ರೆ ಭೀ 30 ಟನ್ನಿಂದ ಮಾಲಿಂದ ಎಷ್ಟಾತಪ್ಪ ಅಂದ್ರೆ ಎಲ್ಲ ಹಿಡಿದು 3-4 ಲಾಖ ರೀ ಆರಾಮ್ ಸರಿ ಆಗ್ತದೆ ರೀ. ರೇಟ್ ಜರ ಹಿಂಗೆ ಟಿಕಾಸಿರ್ಬೇಕು ರೀ. ಯಾಕಪ್ಪ ಅಂದ್ರೆ ರೇಟ ನಮ್ಮ ರೈತರ ಕೈಗಂತೂ ಏನೂ ಇಲ್ಲ ರೀ ರೇಟ. ಯಾಕಂದ್ರೆ ಎಲ್ಲ ಮ್ಯಾಗಿಂದು ಮಾಲ್ ಭಾಳ ಹೊಂಟದ ರೇಟ್ ಫುಲ್ ಬೀಳ್ತದೆ ರೀ. ಫುಲ್ ಅಂದರೆ ಹಂಗೆ ಕಮ್ಮಿ ಕಮ್ಮಿ 100 125ಕ್ಕೆ ಭೀ ಯಾರೂ ಕೇಳಲ್ಲ ರೀ ಒಂದು ಟೈಮಿಗೆ. ಅದ್ರ ಸಲಕ ನಮ್ಗೆ ಯಾವಾಗ ಏನು ರೇಟ್ ಸಿಗ್ತದೋ ಸಿಗಲ್ಲೋ ನಮ್ಗೆ ಯಾ ದೇವ್ರ ಭರವಸೆ ಮೇಲೆ ರೀ. ಯಾಕಪ್ಪ ಅಂದ್ರೆ ನಮ್ಮ ರೈತರಿಗೆ ಯಾರು ಭೀ ವಾಲಿ ಇಲ್ರಿ. ಅದ್ರ ಸಲಕ ಇವ್ರದ್ದು ಗ್ಯಾರಂಟಿ ಇರಲ್ಲ. ಯಾಕಪ್ಪ ಭಾಜಿಪಾಲ, ಯಾಕಂದ್ರೆ ಭಾಜಿಪಾಲ ಅಂದ್ರೆ ಯಾವಾಗ ರೇಟ್ ಏರ್ತದೋ ಯಾವಾಗ ಇಳಿತದೋ, ಮಳೆ ಹೆಚ್ಚೈತಂದ್ರೆ ರೇಟ್ ಏರ್ಸಕ್ಕಾಗ್ತದೆ, ಕಮ್ಮಿ ಐತಂದ್ರೆ ಇಳಿಸಕ್ಕಾಗ್ತದೆ ರೀ. ಇದ್ರೊಳಗೆ ನೀವು ಆರಾಮ್ ಸಿರಿ 2 ते 2.5 lakh ರೂಪಾಯಿ ಉತ್ಪಾದನೆ ತೊಗೊಳ್ ಶಕಸ್ತೀರಿ ರೇಟ್ ಕಮ್ಮಿ ಇದ್ರೆ ಭೀ. ಇವತ್ತಿಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡಮ್ರಿ. ಮತ್ತೆ ಸಿಗಮ್ರಿ ನಾಳೆಗೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಇಂಥವು ದಿನ ದಿನ ಒಂದು ವಿಡಿಯೋ ಬರ್ತಿರ್ತಾವೆ. ನೀವು ವಿಡಿಯೋ ಶೇವರ್ ತನಕ ನೋಡ್ರಿ ಅಂದ ಬಳಕ ಎಲ್ಲರಿಗೆ thanks, ಧನ್ಯವಾದ. ಮತ್ತೆ ಸಿಗನ್ರಿ ನಾಳೆಗೆ.